ಭಾರತದಲ್ಲಿ ವಿದ್ಯುತ್ ಸಂಪರ್ಕವಿಲ್ಲದ ಹಳ್ಳಿಗಳು ತೀರಾ ವಿರಳ ಎನ್ನಬಹುದು. ಒಂದೇ ಒಂದು ನಿಮಿಷ ವಿದ್ಯುತ್ ವ್ಯತ್ಯಯ ಉಂಟಾದ್ರೂ ಒದ್ದಾಡಿ ಹೋಗ್ತೀವಿ. ಆದರೆ ಇಲ್ಲೊಬ್ಬ ಅಜ್ಜಮ್ಮ ಹುಟ್ಟಿದಾಗಿನಿಂದ ಇಲ್ಲಿ ತನಕ ವಿದ್ಯುತ್ ಬೆಳಕನ್ನೇ ನೋಡದೆ, ಅದನ್ನ ಬಳಸದೆ ಬರೀ ಪ್ರಕೃತಿಯನ್ನೇ ಪ್ರೀತಿಸಿದ್ರು. ಆದ್ರೀಗ ಅದೇ ಪ್ರಕೃತಿ ಮಡಿಲು ಸೇರಿದ್ದಾರೆ. ಅದು ಬೇರೆ ಯಾರೂ ಅಲ್ಲ, ಡಾಕ್ಟರ್ Hema Sane, ಪುಣೆಯ ಪ್ರಸಿದ್ಧ ಸಸ್ಯಶಾಸ್ತ್ರ ಪ್ರಾಧ್ಯಾಪಕಿ. ತಮ್ಮ ಎಂಬತ್ತೈದನೇ ವಯಸ್ಸಿನಲ್ಲಿ ನಿಧನರಾದರು. ಅವರು ತಮ್ಮ ಜೀವನದುದ್ದಕ್ಕೂ ವಿದ್ಯುತ್ ಬಳಸದೆ ಪ್ರಕೃತಿಯನ್ನು ಅಪ್ಪಿಕೊಂಡು ಇದ್ದವರು. ಸಾವಿರದ ಒಂಬೈನೂರ ಅರವತ್ತೆರಡರಿಂದ ಎರಡು ಸಾವಿರದವರೆಗೆ ಪುಣೆಯ ಅಬಾ ಸಾಹೇಬ್ ಗರ್ವಾರೆ ಕಾಲೇಜಿನಲ್ಲಿ ಸಸ್ಯಶಾಸ್ತ್ರದ ಅಧ್ಯಯನ ಮತ್ತು ಶಿಕ್ಷಣವನ್ನ ನೀಡಿದ ಡಾಕ್ಟರ್ ಸಾನೆ ತಮ್ಮ ಸಂಶೋಧನೆಗಳನ್ನು ಮತ್ತು ಸಾಹಿತ್ಯವನ್ನು ಪ್ರಕೃತಿ ಪ್ರೀತಿಯತ್ತ ಹೆಜ್ಜೆ ಹಾಕಿದವರು. ಅವರು ತಮ್ಮ ಜೀವನದಲ್ಲಿ ನೂರಾರು ವಿದ್ಯಾರ್ಥಿಗಳಿಗೆ ಸಸ್ಯಶಾಸ್ತ್ರದ ಪ್ರೌಢ ಶಿಕ್ಷಣ ನೀಡಿದರೂ ವೈಶಿಷ್ಟ್ಯಪೂರ್ಣವಾಗಿ ವಿದ್ಯುತ್ ಇಲ್ಲದೆ ಬದುಕುವುದಕ್ಕೆ ಆದ್ಯತೆ ನೀಡಿದವರು. ನಾನು ವಿದ್ಯುತ್ ಇಲ್ಲದೆ ಹೇಗೆ ಬದುಕುತ್ತೇನೆ ಎಂದು ಜನ ಕೇಳ್ತಾರೆ. ಅದಕ್ಕೆ ನಾನು ಅವರನ್ನ ಪ್ರಶ್ನೆ ಮಾಡ್ತೀನಿ, ನೀವು ವಿದ್ಯುತ್ ಜೊತೆಗೆ ಹೇಗೆ ಬದುಕುತ್ತೀರಿ ಅಂತ. ಜೀವನದ ಸಿದ್ಧಾಂತವೇ ಪ್ರೀತಿ ಮತ್ತು ಸರಳತೆ ಎಂಬುದನ್ನ ವಿವರಿಸುತ್ತಿದ್ದರು. ಅವರು ತಮ್ಮ ಆಸ್ತಿಯನ್ನು ತಮ್ಮ ಸಾಕು ಪ್ರಾಣಿಗಳಿಗೆ ಅರ್ಪಿಸಿದ್ದರು ಮತ್ತು ಬೇರೊಬ್ಬರಿಗೆ ಯಾವುದೇ ಸಂದೇಶವನ್ನು ನೀಡಲು ಹೋಗಿಲ್ಲ. ನಾನು ಇಲ್ಲಿರುವುದೇ ಅವುಗಳನ್ನು ನೋಡಿಕೊಳ್ಳಲು ಎಂದು ಅವರು ಹೇಳಿದಾಗ ಅವರ ಜೀವನ ದಾರಿಯು ಪ್ರಕೃತಿಗೆ, ಪರಿಸರಕ್ಕೆ ಮತ್ತು ಸರಳವಾದ ಜೀವನ ಶೈಲಿಗೆ ಸಮರ್ಪಿತವಾಗಿತ್ತು. ತಮ್ಮ ಶಾಂತ ಬದುಕಿನಲ್ಲಿ ಪ್ರಕೃತಿಯನ್ನು ಅಳವಡಿಸಿಕೊಂಡಿದ್ದರು. ಅವರ ಮನಸ್ಸು ಮತ್ತು ದೃಷ್ಟಿಕೋನವು ಸಮಾಜಕ್ಕೆ ಅನೇಕ ಪಾಠಗಳನ್ನ ನೀಡಿದೆ. ನಾನು ಯಾವುದೇ ಸಂದೇಶವನ್ನ ಕೊಡುವುದಿಲ್ಲ, ಆದರೆ ನಾನು ಬುದ್ಧನ ಉಪದೇಶವನ್ನ ಪ್ರತಿಧ್ವನಿಸುತ್ತೇನೆ. ನೀವು ಜೀವನದಲ್ಲಿ ನಿಮ್ಮ ಸ್ವಂತ ಮಾರ್ಗವನ್ನು ಕಂಡುಕೊಳ್ಳಬೇಕು ಎಂದು ಅವರು ತಮ್ಮ ಬದುಕಿನ ಪ್ರತಿಘಾತವನ್ನಾಗಿ ಹೇಳಿದ್ರು. ಡಾಕ್ಟರ್ Hema Sane ತಮ್ಮ ಸರಳವಾದ ಪರಿಪೂರ್ಣ ಬದುಕು ಮೂಲಕ ನಮಗೆ ಪ್ರಕೃತಿಯ ಮಹತ್ವ ಮತ್ತು ಅದರ ಹತ್ತಿರ ಜೀವಿಸಲು ಹೇಗೆ ನಮ್ಮನ್ನು ರೂಪಿಸಿಕೊಳ್ಳಬೇಕು ಎಂಬುದನ್ನ ತಲುಪಿಸಿಕೊಟ್ಟಿದ್ದಾರೆ.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
ನಿಮ್ ಮಗು ಅಳ್ತಿದ್ಯಾ? ಹಾಗಾದ್ರೆ ನಿಮ್ ಮಗುವಿಗೆ ಜೀನಿ ಸರಿ ಇಟ್ಕೊಡಿ. ಯಾಕಂದ್ರೆ ಜೀನಿ ಸರಿ ಹಿಟ್ಟು ನಿಮ್ಮ ಮಗುವಿಗೆ ಹಂಡ್ರೆಡ್ ಪರ್ಸೆಂಟ್ ಸರಿಯಾದ ಆಹಾರ.
ನಿಮ್ಮ ಮಗು ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ, ದಷ್ಟಪುಷ್ಟವಾಗಿ ಬೆಳಿಬೇಕಾ? ಹಾಗಾದ್ರೆ ಜೀನಿ ಸರಿ ಇಟ್ಟು ಕೊಡಿ. ಎಲ್ಲಾ ಮೆಡಿಕಲ್ ಶಾಪ್ಗಳು, ದಿನಸಿ ಅಂಗಡಿಗಳು, ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.